Gadag ಜಿಲ್ಲೆ ರೋಣ ತಾಲೂಕಿನ ನೈನಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೂತನ SDMC ಪದಾಧಿಕಾರಿಗಳ ಸ್ವಾಗತ ಕಾರ್ಯಕ್ರಮ. ಅಧ್ಯಕ್ಷತೆಯನ್ನ ವಹಿಸಿದ್ದ ಎಸ್ಡಿಎಂಸಿಯು ಅಧ್ಯಕ್ಷರಾದ ಶ್ರೀ ಶೇಖರ ಗೌಡ ಬಸವನಗೌಡ ಮುದುಕನಗೌಡ್ರ ಇವರ ಆಯ್ಕೆ. ಎಸ್ಡಿಎಂಸಿಯ ಪದಾಧಿಕಾರಿಗಳು ಹಾಗೂ ಸದಸ್ಯರೆಲ್ಲರೂ ಮುಂದಿನ ದಿನಗಳಲ್ಲಿ ನಡೆಯುವ ಸಭೆ ಸಮಾರಂಭಗಳಲ್ಲಿ ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಅಧ್ಯಕ್ಷರು ಸಭೆ ಉದ್ದೇಶಿಸಿ ಮಾತನಾಡಿದರು. ನಾವೆಲ್ಲರೂ ಶಾಲೆ ಅಭಿವೃದ್ಧಿಗಾಗಿ ಶ್ರಮಿಸೋಣ ಎಂದು ಕರೆ ಕೊಟ್ಟರು. ಸದರಿ ಸಭೆಯಲ್ಲಿ ಸಮಿತಿಯ ಪದಾಧಿಕಾರಿಗಳು ಹಾಗೂ ಸದಸ್ಯರೆಲ್ಲರೂ ಪ್ರತಿಜ್ಞಾವಿಧಿಯನ್ನ ಸ್ವೀಕರಿಸಿದ್ರು. ಉಪಾಧ್ಯಕ್ಷರಾದ ಶ್ರೀಮತಿ ಹನುಮವ್ವ ಗಡಾದ, ಸಮಿತಿಯ ಸದಸ್ಯರುಗಳಾದ ಯೋಗಪ್ಪ ಕೆಂಗಾರ, ಶ್ರೀಕಾಂತ್ ವಡ್ಡರ, ಗುರುಬಸಯ್ಯ ಹಿರೇಮಠ, ಯಲ್ಲಪ್ಪ ನಂದಿಕೇಶ್ವರ, ಯಮನಪ್ಪ ಮಾದರ, ಕಾಸಿಂ ಸಾಬ್ ನದಾಫ್, ಮುದಿಗೌಡ ಅಮರಗೋಳ, ಮಲ್ಲಪ್ಪ ಬಾವಿ, ಶ್ರೀಮತಿ ಪ್ರೇಮವ್ವ ಕುರಿ, ಶ್ರೀಮತಿ ಮೈತ್ರ ಮಂಡಿ ವಡ್ಡರ, ಶ್ರೀಮತಿ ಶೈನಜಾ ನದಾಫ್, ಶ್ರೀಮತಿ ಲಕ್ಷ್ಮೀ ಮಾದರ, ಶ್ರೀಮತಿ ಭಾರತಿ ಪಾಟೀಲ, ಶ್ರೀಮತಿ ಕಮಲವ್ವ ಮುದುಕನಗೌಡ್ರು, ಶ್ರೀಮತಿ ಲಕ್ಷ್ಮೀ ಮಡಿವಾಳರ, ಶ್ರೀಮತಿ ರೇಖಾ ಮಡಲಗೇರಿ ಹಾಗೂ ನಾಮನಿರ್ದೇಶಕ ಸದಸ್ಯರಾದ ರವಿಗೌಡ ಪಾಟೀಲ, ಪ್ರಧಾನ ಗುರುಗಳಾದ ವಿಶ್ವನಾಥ್ ಹಡಪದ, ಸಹ ಶಿಕ್ಷಕರಾದ RK Ganiger, Manjunatha Halageri, Shashank Ankali, Shankarappa Nandikeshwara, Kumari Mallamma Kengara ಉಪಸ್ಥಿತರಿದ್ದು, ಬಿಸಿ ಊಟದ ತಯಾರಕರಾದ ಶ್ರೀಮತಿ ಸಕ್ರಮ ಕೆಂಗಾರ, ಶ್ರೀಮತಿ ವಿಜಯಲಕ್ಷ್ಮಿ ಓಲೇಕಾರ, ಶ್ರೀಮತಿ ರಂಗಮ್ಮ ವಡ್ಡರ ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.
ಎಲ್ಲರಿಗೂ ನಮ್ಮೂರ್ ಶಾಲೆ ಮುಂದುವರಿಬೇಕು. ಯಾವುದೇ ರೀತಿಯಿಂದ ಒಂದು ಯಾವುದೋ ಒಂದು ಇದ್ರು ಆ ಸಮಸ್ಯೆಗಳನ್ನ ಹೋಗಲಾಡಿಸಿ ನಾನು ಈ ಶಾಲೆಗೆ ಏನಾರೋ ಒಂದು ಮಾಡಿಕೊಡ್ಬೇಕಂತೇಳಿ ನನ್ನ ಅನಿಸಿಕೆ. ಆದ್ರೆ ನಾನು ಇದಕ್ಕಾಗಿ ನಮ್ಮ ಏನು SDMC ಸದಸ್ಯರದಿರಿ, ದಯಮಾಡಿ ಕೈ ಮುಗಿದು ಹೇಳ್ತೀನಿ ನಿಮ್ಗ, ಇದು ನನ್ನ ಮನಿದಲ್ಲ, ನಿಮ್ಮ ಮನಿದಲ್ಲ. ಮೊದಲ ಯಾರೋ ಆಗ್ಲಿ, ಶಿಕ್ಷಕರಾಗ್ಲಿ, ಏನಾಗ್ಲಿ, ನಿಮ್ಮನ್ನ ಬರ್ರಿ ಅಂತೇಳಿ ಮೀಟಿಂಗ್ ಅಂತ ಕರೆದ್ರ ಮೊದಲ ಅದಕ್ಕೆ ಪ್ರಾತಿನಿಧ್ಯ ಕೊಡ್ರಿ. ನೀವು ಮೊದಲ ಆಯ್ಕೆ ಮಾಡ್ಬೇಕಾದ್ರೂ ಕೂಡ ಇವ್ರು ಸದಸ್ಯರಾದ್ರು ಎಲ್ಲರೂ ಹೇಳಿದ್ರು, ನೋಡಪ್ಪ ನಿಮ್ಗೆ ಇಂಟ್ರೆಸ್ಟ್ ಇದ್ರ ನೀವು SDMC ಸದಸ್ಯರಾಗ್ರಿ, ನೀವು ಶಾಲೆ ಬರ್ರಿ ಅಂತ ಹೇಳಿದ್ರು. ಅದಕ್ಕ ನಿಮ್ಮ ಮನಸ್ಸಿಂದಲೇ ನೀವು ಆಗಿರಿ. ಬಟ್ ಮುಂದಿನ ಏನ್ ಕಾರ್ಯಕ್ರಮಗಳು ಏನೇ ಇರ್ಲಿ, ಶಾಲೆ ಒಳಗ ಕರೀತಾರಂದ್ರ ದಯಮಾಡಿ ಅದಕ್ಕ ನಿಮ್ಮ ಒಂದು ತಾಸು 2 ತಾಸು ಬಿಡುವು ಕೊಟ್ಟು ಈ ಶಾಲೆಗೆ ಮೊದಲ ಆದ್ಯತೆ ಕೊಡ್ರಿ, ಬರ್ರಿ ಅಂತ ಹೇಳಿ ಕೇಳ್ಕೊಳ್ಳುತ್ತಾ ನನಗೆ ಎರಡು ಮಾತನ್ನು ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಸರ್ವ ಸದಸ್ಯರಿಗೂ ಹಾಗೂ ನಮ್ಮ ಗುರುಗಳಿಗೂ ನನ್ನ ನಮಸ್ಕಾರ ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಧನ್ಯವಾದಗಳು. ಈಗ ಉಪಾಧ್ಯಕ್ಷರು ನಾನು ಪರಿಚಯ ಮಾಡ್ತೀನಿ.
ಸರ್,
ಅಲ್ಲ, ನಿಮ್ಮ ಹೆಸರು ಹೇಳಿಕೆ
ಮಾತಾಡ್ಬೇಕು ಹಂಗ ಹೆಸರು ಹೇಳ ಸಾಕು.
ಹೆಸರು ಹೇಳೋದು ಅಷ್ಟೇ, ಈಗ ಪರಿಚಯ ಅನ್ನೋದು ಅದ ಉದ್ದೇಶ ಅಷ್ಟೇ.
ಮಾತಾಡ್ಬೇಡ, ಏನು ಮಾತಾಡ್ಬೇಡ.
ಏನು ಹೆಸರು?
ನಿಮ್ಮ ಹೆಸರು, ನಿಮ್ಮ ಅಡ್ರೆಸ್ ಹೇಳಿ
ನಿಮ್ಮ ಹೆಸರು, ನಿಮ್ಮ ಅಡ್ರೆಸ್ ಹೇಳ್ರಿ.
ಈಗ ಶೇಖರಣ್ಣನಾಗ ಮಾತಾಡಕ್ ನಮಗೂ ಬರಂಗಿಲ್ಲ.
ಸರ, ನಾವು ಕಲ್ತೀವಂದ್ರು ನಮಗ ಅವ್ರ ತರ ಮಾತಾಡ.
ಏ
ಅಷ್ಟ ಈಗ ಏನ್ ಕೂತಿಯಲ್ಲ, ಹಂಗ ಕುತ್ಕೊಂಡ್ ಹೇಳವ ಸಾಕು.
ಹೇಳ್ರಿ.
ಪರಿಚಯ ಆದ್ರೆ ನಿಮ್ಮ ಹೆಸರು ಹೇಳೋದು.
ಅಲ್ಲ, ಈ ಶಾಲೆ ಬರ್ತಿಲ್ವಾ? ನಿನ್ನ ಹೆಸರು ಹೇಳು. ನಿನ್ನ ಹೆಸರು ಹೇಳು.
ಎದ್ದಿದ್ ಸ್ವಲ್ಪ ಹೇಳ್ಬಿಡ್ರಿ.
ಹೇಳಿ, ನಾನು ಉಪಾಧ್ಯಕ್ಷರ ಆಯ್ಕೆ ಮಾಡ್ತೀನಿ.
ಹೇಳ್ರಿ.
ನಾನು ಮಾತಾಡಿದ್ದೀನಿ.
ಹಂಗ ಮಾತಾಡ್ಬೇಡ, ಏನು?
ಮಾತಾಡ್ಬೇಡ, ಪರಿಚಯ ಮಾಡ್ಕೊಳ್ಳೋದು ಹೆಸರು, ನನ್ನ ಹೆಸರು.
ನಿನ್ ಹೆಸರು.